ಅದಕ್ಕ
ನಾಲ್ಕ ಮಾತಿನ್ಯಾಗ ಮುಗಿಸಿ ನಾಲ್ಕ ಮಾತಿನ್ಯಾಗ ಹೇಳ್ಬೇಕ.
ಅಷ್ಟೇ ಐತಿ, ಬಾಳ ಇಲ್ಲ.
ಬಾಳ ಏನ್ ಬಾಳ ಮಾತಾಡೋದು ಬೇಡ ಅಂತ ಮೊದ್ಲ ದೈವದವ್ರು ಹೇಳಿದಾರ. ನಾ ಮೊದ್ಲ ನಿನ್ ತಕರಾರು ಮಾಡ್ತಾನ.
ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರ ಅಂತಾರು ಬಹಳ ಚಂದ ಮಾತಾಡಿ ಬಹಳ ಚಂದ ಹಾಡಿದಾರ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಮಾತಾಡುವಂತ ಮಾತು ಎಲ್ಲಿಗೆ ಬಂದು ಮುಟ್ಟತ್ತಪ್ಪ ಅಂತ ಕೇಳಿದ್ರ,
ಎಲ್ಲಿಗೆ ಬಂದ್ಬಿಟ್ಟಾತಾವು?
ಇವತ್ತು ತಾಯಿ ಅನ್ನುವಂತಕ್ಕೆ ಕಡಿಮೆ, ಗಂಡ ಅನ್ನುವಂಥದ್ದು ಹೆಚ್ಚ.
ಹಂಗೇನು ಬರಂಗಿಲ್ಲ ಅದ.
ಅದಕ್ಕೆ ಹೇಳ್ತಿರ್ತಾರ
ಹಾ ಹಾ.
ಹಿರಿಯರು ಹೇಳತ್ತಾರ, ಈಗಾಗಲೇ ಆಲ್ರೆಡಿ ಹೇಳತ್ತಾರ, ಇಬ್ರು ಗಂಡ ಹೆಂಡತಿ ಇದ್ರಿ.
ಹಾ ಹಾ.
ಆದ್ರೆ ನೋಡಿ ಹಿರಿಯರ ಮಾತು ಮೀರಿ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಕೆಲಸ ಮೀರಿದವ್ರು ಏನೇನ್ ಆಗ್ತೀರಿ ನಮಗ್ ಗುರ್ತದ ಅಂತ ಹೇಳಕತ್ತಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ನಂದು ಇಲ್ಲಿ ಒಂದ ವಾದ, ಹಿರಿಯರ ನೋಡಿಲಿ ಕಮಿಟಿ ಮಾಡೋರ್ಗೆ ಬಂತು, ಹಾಡೋರ್ಗೆ ಬಂತು. ಇವತ್ತಿನ ದಿವಸ ನೋಡಿ ಹೆಣ್ಣು ಹಾಡೋರು ಅಂದ್ರ ಒಂದ ಅಚ್ಚ ಕಡೆಗ ಗಂಡ ಹಾಡು ಮಜರಿಗೆ ಹೆಂಡ್ತಿದ್ದಂಗ, ಆಚೆ ಕಡೆ ಗಂಡ ಹಾಡಕ್ ಬಂದ್ರ ಈಚೆ ಕಡೆ ಅವ್ರಿಗೆ ಗಂಡ ಇದ್ದಂಗ.
ಹೌದು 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 ಹೌದ್ರಿಪ್ಪ.
ಇಲ್ಲಿ ಒಂದ ವಾದ ಒಂದು ಬಹಳಷ್ಟು ಮಾತಾಡಲ್ಲ.
ಹಾ ಹಾ.
ಹಿರಿಯರ ಮಾತು ಕೇಳಲಾರ್ದೆ
ಹೌದು ಹೌದು ಘರ್ಷಣೆ ಅನ್ರಿ ಮತ್ತಿದ.
ಇಲ್ಲ, ಜನರಿಗೆ ತಿಳಿಯಂಗ ಹಿರಿಯರು ಇವತ್ತು ಹೇಳಕತ್ತಾರ ಅಂದ್ರೆ ಹಿರಿಯರ ಮಾತು ಹೆಂಡತಿ ಕೇಳಿಲ್ಲ, ಗಂಡು ಕೇಳಿಲ್ಲ, ಇಬ್ರು ಕೇಳಿಲ್ಲ ಅಂದ್ರೆ ಗಂಡ ಯಾವ ಪಾಲಾದ ಮತ್ತೆ ಹೆಂಡತಿ ಯಾವ ಪಾಲಾದ್ಲು?
ಹಾ. ಹೌದು ಹೌದು. ಹಾ ಹಾ.
ಹೆಂಡತಿದ ಪಾಲ ಹಿರಿಯರ ಮಾತು ಕೇಳಿದ ಹೆಂಡತಿದ ಪಾಲಾದಳು ಅಂತ ನಾ ಹೇಳ್ತೇನೆ.
ಹಾ ಹಾ.
ಹೌದಾ?
ಹೌದು ಹೌದು.
ಹಿರಿಯರ ಮಾತು ಕೇಳೋದು ನೋಡಿ ಗಂಡ ಯಾವ ಪಾಲಾದಳು ನೀ ಹೇಳ್ಬೇಕ.
ಹೇಳ್ತಾರ ಹೇಳ್ತಾರಪ್ಪ.
ಹೌದಿಲ್ಲ?
ಹಾ ಹಾ.
ಅದಕ್ಕ ಸರ್ಜರಿ ಕಲಾವಿದ್ರು ಈಗಾಗಲೇ ಬಹಳ ಚಂದ ಮಾತಾಡಿದ್ರ.
ಹಾ ಹಾ.
ಅದಕ್ಕೆ ಇವತ್ತಿನ ತಾಯಿ ಅನ್ನುವಂತಕ್ಕೆ ಇವತ್ತಿನ ದಿವಸ ಯಾವ ರೀತಿ ಅದಪ್ಪ ಅಂತ ಕೇಳಿದ್ರ, ನಾನು ಅಂತ ಗಂಡಸರು ಇವತ್ತಿನ ದಿವಸ ಬಂದ್ರ ಅಂದ್ರ ಚಂಡಾಡಿ ರುಂಡವನ್ನ ಹಿಡಿದು ತನ್ನ ಕೊರಳಲ್ಲಿ ಹಾಕೊಂಡು ಪ್ರತಿಯೊಂದು ಊರಲ್ಲಿ ಇವತ್ತಿನ ದಿವಸ ಗ್ರಾಮ ದೇವತೆ ಎನಿಸುವಂದ್ರ ಪ್ರತಿಯೊಂದು ಊರಾಗ ದುರ್ಗಾದೇವಿ ಗುಡಿ ಕಟ್ಟ್ಯಾರ.
ಹೆಂಗದಾವು? ಪ್ರತಿಯೊಂದು ಊರೊಳ ಗ್ರಾಮ ದೇವತೆಯಾಗಿ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನಿಮ್ಮ ಅಪ್ಪ ಪವರ್ ಮಾಡಿದ, ನಿಮ್ಮ ಅಪ್ಪ ಪವರ್ ಯಾವ ರೀತಿ ಮಾಡಿದ, ಯಾವ ಊರಾಗ ಯಾವ ಪ್ರತಿಯೊಂದು ಊರಾಗ ಇರ್ಬೇಕವ.
ಹೆಂಗ ಉಳ್ಕೊಂಡಾನ ಅಂತಕ್ಕಂಥ ಮಾತ ಸರ್ಜೋಡಿ ಅವ್ರವ್ರು ಹೇಳ್ತಾರ ಅಂತಕ್ಕಂಥ ಮಾತು ಇಟ್ಟುಕೊಂಡ ಇನ್ಯಾರು ನೋಡಿ.
ಹಾ, ಹೌದಿಲ್ಲ? ಅದಕ್ಕೆ ಬಹಳಷ್ಟು ಮಾತಾಡ್ಲಾರ್ದು ಇವತ್ತಿನ ದಿವಸ ಗಂಡನು ಅಂತ ದೇವ್ರ.
ಹಾ ಹಾ.
ಹೌದಿಲ್ಲ?
ಇಲ್ಲ ಮಾತಿಲ್ಲ ನಮ್.
ಇಲ್ಲ ಅಂತಲ್ಲ, ಇವತ್ತಿನ ದಿವಸ ಮಾನವ ಜನ್ಮಕ್ಕೆ ಹೆಣ್ಣಾಗಿ ಹುಟ್ಟಿ ಬಂದು ಅಂದ್ರ ಗಂಡಾಗಿ ಹುಟ್ಟಿ ಬಂದಾನಂದ್ರ, ಹೌದಿಲ್ಲ?
ಹಾ ಹಾ. ಹಾ ಹಾ.
ಗಂಡ ಅಂದ್ರು ನೋಡಿಲಿ 24 ತಾಸು ಗಂಡ ಇರಂಗಿಲ್ಲ.
ಇರಂಗಿಲ್ಲ ಇರಂಗಿಲ್ಲ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಒಂದು ಗಂಡಿನ ಜನ್ಮಕ್ಕೆ ತಾಯಿಯಾಗಿ ಬಂದದ ಅಂದ್ರೆ ಒಂದೇ ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಅಲ್ಲ, ನೋಡಿ 16 ಸಲ ತಾಯಿ ಎನಿಸಿಕೊಂಡದ.
ಹಾ ಹಾ.
ಆ ಅಭಿಮಾನ ಯಾರಿಗಿರ್ಬೇಕಪ್ಪ ಅಂತ ಕೇಳಿದ್ರೆ ಗಂಡಸರಿಗಿರ್ಬೇಕ. ಇವತ್ತು ನೋಡಿ ನೀವು ಕೂಡಿದಂತ ದೈವದೊಳಗೆ ನೋಡಿ ಇವತ್ತಿನ ದಿವಸ ಒಂದಲ್ಲ ಎರಡಲ್ಲ ಸಾವಿರಾರು ಗಂಟೆ ಜನ ಕೂಡಿದ ಸ್ಟೇಜ್ ಮೇಲೆ ನಿಂತು 3 ಗಂಟೆ ಹಾಕಿದಾರ ಅಂದ್ರ ಅದು ನಮ್ಮ ಹೆಂಗಸರಿಗೆ ಇರ್ಬೇಕ.
ಹೌದು ಹೌದ್ರಿಪ್ಪ. ಹಾ ಹಾ. ಹೌದು ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಗಂಡ ಕುಂಟಿರ್ಲಿ ಕುಂಟಿರ್ಲಿ ಸುಂಬಳ ಬುರ್ಕಿರ್ಲಿ ಸೊಟ್ಟಿರ್ಲಿ ಎಂತವ್ರ ಯಾಕಿರ್ವಲ್ಲಕ.
ಗಂಡನೇ ದೇವ್ರ ಅಂತ ತಿಳ್ಕೊಂಡು.
ಇವತ್ತು ನೋಡಿ ಒಂದ್ ದಿವಸ ನೋಡಿ ಗಂಡನ ಕೂಡ ಜೀವನ ಮಾಡ್ಬೇಕಾಗ್ಯದ.
ಹಾ ಹಾ.
ಅದಕ್ಕಿಂತ ಗಂಡನ ನಮಗೆ ತಂದು ಕುಡಿಸಿದ್ರೆ ಇವತ್ತಿನ ದಿವಸ ಇವ್ರಿಗೂ ಜೀವನ ಕಳಿಬೇಕಾಗ್ಯದ. ಅದಕ್ಕೆ ಇವ ನೀವು ಮಾಡ್ಕೊಂಡಂತ ಗಂಡಗಳು ಎಂತವ್ರೇ ಯಾಕಿರುವಲ್ಲ, ನಿಮ್ಮ ಕೈ ಮುಗಿದು ಹೇಳ್ತಾರೋ ಅವನ ಸೇವೆ ಮಾಡಿದ್ರನ ದೇವ್ರ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಅವನು ನೋಡಿ ಅವನು ಬಿಟ್ಟು ಈ ಜಗತ್ತದೊಳಗೆ ದೇವ್ರಿಲ್ಲ.
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ನೋಡಿ ನಮಗ ಗಂಡಾಗಿ ಬಂದವನು ಇವನೇ ನಮಗ ಪತಿ, ಇವನೇ ನಮಗ ದೇವರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇವನು ಪಾದನ ತೊಳೆದು ಪೂಜೆ ಮಾಡ್ಬೇಕಾಗ್ಯದ. ಇವತ್ತು ನಾನು ಮಾಡ್ತೀನಿ, ನೀವು ಮಾಡ್ರಿ. ಅದಕ್ಕೆ ನೋಡೋಣ ಅವ್ರು ಯಾರು ಪಾದ ಪೂಜೆ ಮಾಡ್ತಾರ ನೋಡೋಣ.
ಹೌದು ಹೌದ್ರಿ.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರ ಇಲ್ಲೇ ಒಂದು ಟಿಂಕ್ ಅದ.
ಹೆಂಗ್ರಿಪ್ಪ?
ನಾವು ನಿಮ್ಮ ಪಾದ ಪೂಜೆ ಮಾಡಾಕ ರೆಡಿ ಇದ್ರು, ನಮ್ಮ ಅವ್ವಗಳು ಪಾದ ಪೂಜೆ ಮಾಡಾಕ ರೆಡಿ ಇದ್ರು. ನೀವ್ ಯಾರು ಪಾದ ಪೂಜೆ ಮಾಡ್ರಿ, ನಿಮಗೆ ಯಾರು ದೇವ್ರ?
ಹಾ, ಎಲ್ಲೈತೆ ಗಂಡು ಮಕ್ಕಳು ಯಾರು ದೇವ್ರ ಅಲ್ಲಿ ಬೇಕಾಗಿತ್ತ.
ಅದಕ್ಕೆ ನೋಡೋಣ, ಬಹಳಷ್ಟು ಮಾತಾಡೋದು ಬೇಡ.
ಹಾ ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಇನ್ಯಾ ನೋಡಿ ಚಾಲ ಅಂತ ಸಕರಂತ್ರಿ ಚಾಸ್ಕೊಂಡು ನೋಡ್ರಿ ಹೆಂಗ್ ಬರ್ತಾರ. ಮತ್ತೆ ಮುಂದಿನ ಸೈನಿಗೆ ಮಾತಾಡೋಣ.
ಮಾತಾಡೋಣ್ರಿ.
ಹಾ.